ಬರುವ ಮಾರ್ಚ್ 9ರಂದು ಜಿಲ್ಲೆಯ ವಿವಿಧ ಕೋರ್ಟ್ಗಳಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ರೇಣುಕಾ ಡಿ. ರಾಯ್ಕರ್ ಅವರು ಹೇಳಿದ್ದಾರೆ. ಕಾರವಾರದ ಕಾನೂನು ಸೇವೆಗಳ ಪ್ರಾಧಿಕಾರದ ಕಚೇರಿಯಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ನ್ಯಾಯಾಲಯದಲ್ಲಿ ನಡೆಯಲಿರುವ ಲೋಕ ಅದಾಲತ್ನ ಸಂಪೂರ್ಣ ಲಾಭವನ್ನು ಜನರು ಪಡೆದುಕೊಳ್ಳಬೇಕು ಎಂದು ಅವರು ಸಲಹೆ ನೀಡಿದರು. ಲೋಕ ಅದಾಲತ್ ಮೂಲಕ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥವಾಗಲಿದೆ. ಲೋಕ ಅದಾಲತ್ನಲ್ಲಿ ವ್ಯಾಜ್ಯ ಪ್ರಕರಣಗಳು ಮಾತ್ರವಲ್ಲದೆ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಕೂಡ ಇತ್ಯರ್ಥವಾಗುತ್ತವೆ. ಹೀಗಾಗಿ ಇದರಿಂದ ಜನರಿಗೆ ಅನುಕೂಲವಾಗಲಿದೆ. ಬ್ಯಾಂಕಿನ ಸಾಲದ ಪ್ರಕರಣಗಳನ್ನು ವ್ಯಾಜ್ಯಪೂರ್ವ ಎಂದು ಪರಿಗಣಿಸಿ ಇತ್ಯರ್ಥ ಮಾಡಲಾಗುತ್ತದೆ. ಈ ಬಗ್ಗೆ ರಿಸರ್ವ್ ಬ್ಯಾಂಕಿನ ಆದೇಶವೂ ಇದೆ. ಆದರೆ ಇಂಥ ಪ್ರಕರಣದಲ್ಲಿ ಜನರು ಭಾಗಿಯಾಗುತ್ತಿಲ್ಲ. ಕಳೆದ ಲೋಕ ಅದಾಲತ್ನಲ್ಲಿ 4590 ಪ್ರಕರಣ ಹಾಗೂ 22,393 ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಇತ್ಯರ್ಥಗೊಂಡಿದೆ.
National Legal Service Authority directions ಪ್ರಕಾರ ಹಮ್ಮಿಕೊಳ್ತೀವಿ. ಪ್ರತಿಯೊಂದು ರಾಜ್ಯಗಳಲ್ಲೂ, ಪ್ರತಿಯೊಂದು ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ, ಎಲ್ಲ ನ್ಯಾಯಾಲಯಗಳಲ್ಲಿ ಕೂಡ ನಾವು ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ತನ್ನು ವರ್ಷದಲ್ಲಿ 4 ಲೋಕ ಅದಾಲತ್ಗಳನ್ನು ಹಮ್ಮಿಕೊಳ್ತೀವಿ. ಈ ವರ್ಷ ಈ 2024ರ ಮೊದಲನೇ ಲೋಕ ಅದಾಲತ್ತು ಮಾರ್ಚ್ 9ನೇ ತಾರೀಕು, ಸೆಕೆಂಡ್ ಸ್ಯಾಟರ್ಡೆ, 9/3/2024ರಂದ ಇದೆ. ಅದರ ಒಂದು ಈಗ ಸಾಕಷ್ಟು ಸಮಯಾವಕಾಶ ಇದೆ. ಆದ್ದರಿಂದ ಜನರಿಗೆ ಇದರ ಬಗ್ಗೆ ಬೇಗ ಮಾಹಿತಿ ಕೊಟ್ಟರೆ ಜನರು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅನ್ನೋ ಕಾರಣದಿಂದ ಮುಂಚಿತವಾಗಿಯೇ ಈ ಒಂದು ಪ್ರೆಸ್ ಮೀಟನ್ನು ಇಂದು ಕರೆದಿದ್ದೀವಿ. ನಮಗೆ ಲೋಕ ಅದಾಲತ್ ಉದ್ದೇಶ ಅಂದರೆ ಈಗ ಎಲ್ಲ ಕಡೆಗಳಲ್ಲೂ ನ್ಯಾಯಾಲಯಗಳು ಹೆಚ್ಚು ಹೆಚ್ಚು ಮಾಡಿದ್ರೂ ಕೂಡ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಬಾಕಿ ಉಳಿತಾ ಇರುತ್ತೆ. ಜನರಲ್ಲಿ ಒಂದು ದ್ವೇಷದ ಭಾವನೆ ಮೂಡಿದಾಗ, ಒಬ್ಬರ ಮೇಲೆ ಒಂದು ಪ್ರಕರಣವನ್ನು ದಾಖಲಿಸಿದಾಗ, ಒಬ್ಬ ಕಕ್ಷಿಗಾರರು ಪ್ರಕರಣವನ್ನು ಮುಗಿಸ್ಕೊಳ್ಬೇಕು ಅನ್ನೋ ಉದ್ದೇಶ ಇದ್ದರೂ ಕೂಡ ಇನ್ನೊಬ್ಬ ಪಕ್ಷಿಗಾರರಿಗೆ ಯಾವುದಾದ್ರೂ ಒಂದು ಕಾರಣದಿಂದ ಅದನ್ನು ಮುಂದಕ್ಕೆ ಎಳಿಬೇಕು, ಅವ್ರಿಗೆ ತೊಂದರೆ ಕೊಡಬೇಕು ಅನ್ನೋ ಒಂದು ಕಾರಣ ಇರುತ್ತೆ. ಇನ್ನು ಕೆಲವು ಪ್ರಕರಣಗಳಲ್ಲಿ ಅವರಿಗೆ ಯಾವ ರೀತಿ ಇದನ್ನು ನಾವು ಬಗೆಹರಿಸ್ಕೋಬಹುದು, ರಾಜಿ ಮೂಲಕ ಕೂಡ ಬಗೆಹರಿಸ್ಕೊಂಡ್ರೆ ನಮಗೆ ಎರಡೂ ಪಕ್ಷಗಾರರಿಗೂ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾಹಿತಿ ಕಡಿಮೆ ಇರುತ್ತೆ. ಆದ್ದರಿಂದ ಪ್ರಕರಣಗಳನ್ನು ಎಳ್ಕೊಂಡು ಹೋಗ್ತಾರೆ. ಇಲ್ಲಿ ನಮಗೆ ಲೋಕ ಅದಾಲತ್ನಲ್ಲಿ ಒಂದು ಉಪಯೋಗ ಏನು ಅಂದರೆ, ನಾವು ಕೇವಲ ನ್ಯಾಯಾಲಯದಲ್ಲಿರುವ ವ್ಯಾಜ್ಯಗಳನ್ನು ಮಾತ್ರ ಅಲ್ಲ, ವ್ಯಾಜ್ಯ ಪೂರ್ವ ಪ್ರಕರಣಗಳು ಅಂತ ತಗೊಂಡು ರಾಜಿ ಸಂಧಾನವನ್ನು ಹೆಚ್ಚು ಮಾಡ್ತೀವಿ. ಈಗ ಪ್ರತಿ ಲೋಕ ಅದಾಲತ್ತಲ್ಲೂ ಕೂಡ ಬ್ಯಾಂಕ್ ಸಾಲದ ಕೇಸ್ಗಳು ವ್ಯಾಜ್ಯ ಪೂರ್ವ ಪ್ರಕರಣ ಅಂತ ತಗೊಂಡು ನಾವು ಸಾಕಷ್ಟು ಇತ್ಯರ್ಥ ಮಾಡ್ತೀವಿ. ಅಲ್ಲಿ ಏನಾಗುತ್ತೆ, ಆ ರಿಸರ್ವ್ ಬ್ಯಾಂಕಿಂದ ಕೂಡ ಗೈಡ್ಲೈನ್ಸ್ ಇದೆ ಬ್ಯಾಂಕ್ನವರಿಗೆ, ಯಾವುದು ನಾನ್ ಪರ್ಫಾರ್ಮಿಂಗ್ ಅಕೌಂಟ್ ಆಗಿರುತ್ತೆ ಅಥವಾ ತುಂಬ ದಿನದಿಂದ ಸಾಲ ತುಂಬಿರಲ್ಲ, ಆದಷ್ಟು ಅವರಿಗೆ ಇಂಟ್ರೆಸ್ಟಲ್ಲಿ ಬಿಟ್ಟು, ಇಂಟ್ರೆಸ್ಟನ್ನು ಬಿಟ್ಟು ಸಾಲ ಕೇವಲ ಒಂದು ಅಸಲನ್ನು ಮಾತ್ರ ಮರುಪಾವತಿ ಮಾಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಇದೆ. ಮತ್ತು ಯಾವ ಸಂದರ್ಭದಲ್ಲಿ ಪೂರ್ತಿ ಅವರು ನಷ್ಟ ಆಗಿಬಿಟ್ಟಿದ್ದಾರೆ ಅಥವಾ ಸಾಲ ತಗೊಂಡವರು ತೀರೋಗಿದ್ದಾರೆ, ಅವರ ವಾರಸ್ದಾರರು ಸಾಲವನ್ನು ಮರುಪಾವತಿ ಮಾಡಬೇಕು ಅಂದಾಗ ಈವನ್ ಅಸ್ನಲ್ಲಿ ಕೂಡ ಕೆಲವೊಂದು ಪರ್ಸೆಂಟೇಜನ್ನು ಬಿಟ್ಟು ರಾಜಿ ಮಾಡಿಕೊಂಡಂಥ ಪ್ರಕರಣಗಳು ಇದೆ. ಸಾಕಷ್ಟು ಆ ಥರ ಕೇಸ್ಗಳನ್ನು ರಾಜಿ ಮಾಡಿದ್ದೀವಿ. ಇದರ ಒಂದು ಸದುಪಯೋಗವನ್ನು ಜನ ಪಡ್ಕೋಬೇಕು. ಸಾಮಾನ್ಯವಾಗಿ ಸಿವಿಲ್ ಪ್ರಕರಣಗಳಲ್ಲಿ ಪ್ರತಿಯೊಂದು ಕೇಸನ್ನು ಕೂಡ ರಾಜಿ ಮಾಡ್ಕೊಳ್ಳುವಂಥ ಅವಕಾಶ ಇರುತ್ತೆ. ಕೇವಲ ನಾನ್ ಕಂಪೌಂಡಬಲ್ ಕೇಸಸ್, ಕ್ರಿಮಿನಲ್ ಕೇಸಸ್ಸಲ್ಲಿ ನಾನ್ ಕಂಪೌಂಡಬಲ್ ಕೇಸಸ್ ಅಂದರೆ ತುಂಬ ಒಂದು ಅಟೆಂಪ್ಟ್ ಟು ಮರ್ಡ್ರು, ಮೋಸ ಮಾಡಿರೋದು, ರೇಪ್ ಕೇಸು ಅಂಥ ಕೇಸಸ್ಗಳನ್ನು ಬಿಟ್ಟು ಸಣ್ಣ ಪುಟ್ಟ ಹೊಡೆದಾಟದ ಕೇಸಸ್ಸು, ಮೈನ್ಸ್ ಆ್ಯಂಡ್ ಮಿನರಲ್ಸದ ಕೇಸಸ್ಸು ಅವು ಕೂಡ ಅಲ್ಲಿ ದಂಡವನ್ನು ತುಂಬಿ ರಾಜಿ ಮಾಡ್ಕೊಳ್ತಾರೆ. ಯಾವ ಪ್ರಕರಣಗಳನ್ನು ರಾಜಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ, ಇದು ನಮಗೆ ಒಂದು ಲಿಸ್ಟೇ ಇದೆ ಅದರ.
Canara Plus News, Karwar.